ನಾವು ಶಾಸಕರಾಗಿ ಎರಡು ವರ್ಷ ಆದರೂ ಕೂಡ ಇದು ಒಂದು ಪ್ರಶ್ನೆಯನ್ನು ನಾನು ಮೇಲಿಂದ ಮೇಲೆ ಪ್ರತಿಯೊಂದು ಅಧಿವೇಶನದಲ್ಲೂ ಕೂಡ ನಾನು ಕೇಳ್ತಾ ಇದ್ದೀನಿ ಅಧ್ಯಕ್ಷೆ ಪ್ರತಿಯೊಂದು ಅಧಿವೇಶನದಲ್ಲೂ ಕೂಡ ಈ ಕಾಮಗಾರಿಯನ್ನು ಪೂರ್ಣಗೊಳಿಸ್ತೀವಿ ಅಂತಕ್ಕಂಥ ಉತ್ತರ ಸಚಿವರಿಂದ ಬರ್ತಾ ಇದೆ ಆದರೆ ಇದು ನಿಪ್ಪಾಣಿ ಕ್ಷೇತ್ರ ಗಡಿ ಭಾಗದಲ್ಲಿ ಇರೋದ್ರಿಂದ ಮಹಾರಾಷ್ಟ್ರದಲ್ಲಿ ಮಳೆ ಬಿದ್ದರೆ ಫಸ್ಟ್ ನಮ್ಮ ನಿಪ್ಪಾಣಿ ಬ್ರಿಡ್ಜ್ಗಳು ಎಲ್ಲನೂ ಕೂಡ ಮುಳುಗಡೆ ಆಗ್ತವೆ ಅಧ್ಯಕ್ಷೆ ಹಾಗಾಗಿ ಕಾರದಗಾ ಮತ್ತು ಭೋಜ್ ಅಂತಕ್ಕಂಥ ಎರಡು ದೊಡ್ಡ ಊರುಗಳು ಅಲ್ಲಿ ಹತ್ತಾರು ಊರುಗಳು ಎರಡು ಇರುವಂಥ ಸಂದರ್ಭದಲ್ಲಿ ಆ ಒಂದು ಹಳೆ ಬ್ರಿಡ್ಜ್ ಕೊಲ್ಯಾಪ್ಸ್ ಆಗುವಂಥ ಸ್ಥಿತಿಯಲ್ಲಿದ್ದಾಗ ಇವತ್ತು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಒಂದು ಹದಿನೈದು ಕೋಟಿ ಖರ್ಚು ಮಾಡಿ ಅಲ್ಲಿ ಬ್ರಿಡ್ಜನ್ನು ಹೈಟ್ ಮಾಡಿ ಈಗ ಕಟ್ಟಿದ್ದೀವಿ ಅಧ್ಯಕ್ಷೆ ಆದರೆ ಆ ಎರಡು ಬದಿಗಳಲ್ಲಿ ಅಪ್ರೋಚ್ ರೋಡ್ಗಳನ್ನು ಮಣ್ಣಿನ ಮುರುಮ್ ಹಾಕಿ ಅಪ್ರೋಚ್ ರೋಡ್ಗಳು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮತ್ತೆ ಅಲ್ಲಿ ಫ್ಲಡ್ ಬಂದಾಗ ಅಲ್ಲಿ ಬ್ಯಾಕ್ ವಾಟರ್ ಎಲ್ಲನೂ ಕೂಡ ಊರಲ್ಲಿ ಹೋಗೋವಂಥ ಸಂದರ್ಭ ಮತ್ತು ರೈತರ ಹೊಲಗಳಲ್ಲಿ ಹೋಗೋವಂಥ ಸಂದರ್ಭ ಇದ್ದಾಗ ರೈತರೆಲ್ಲರೂ ಬಂದು ಸ್ಟ್ರೈಕ್ ಮಾಡಿದಾಗ ನಾನೇ ಸ್ವತಃ ಅಲ್ಲಿ ಹೋಗಿ ನೋಡಿದಾಗ ಅಧಿಕಾರಿಗಳನ್ನು ಕೂಡ ಕರ್ಕೊಂಡು ಹೋಗಿದ್ದೆ ಅಧ್ಯಕ್ಷೆ ಆ ಮುರುಮುರು ಅಪ್ರೋಚ್ ರೋಡ್ ಇದ್ದರೆ ಇಲ್ಲಿ ಹಾನಿ ಆಗ್ತದೆ ಅಂಥೇಳಿ ಅಲ್ಲಿ ಕಾಲಮ್ಗಳನ್ನು ಹಾಕಿ ವೆಂಟ್ಸ್ಗಳನ್ನು ಅಳವಡಿಸಿದರೆ ನೀರು ಫ್ಲೋ ಆಗ್ತದೆ ಅಂತಕ್ಕಂಥ ಒಂದು ಆ ಸಭೆಯನ್ನು ಮಾಡಿ ಆ ಪ್ರಪೋಸಲನ್ನು ಕಳಿಸಿ ಎರಡು ವರ್ಷ ಆಯ್ತು ಅಧ್ಯಕ್ಷೆ ಹಾಗಾಗಿ ಆನೆ ಪಾರಾಯಿತು ಬಾಲ ಉಳ್ಕೋತು ಅನ್ನೋವಂಥ ಪರಿಸ್ಥಿತಿ ಇವತ್ತು ನಂದಾಗಿದೆ ಅಧ್ಯಕ್ಷ ಹಾಗಾಗಿ ತಮ್ಮ ಮೂಲಕ ಮೂಲಕ ಸಚಿವರಲ್ಲಿ ಕಳ್ಕಳಿಯಿಂದ ವಿನಂತಿ ಮಾಡ್ತೇನೆ ಈ ಒಂದು ಗಾಂಭೀರ್ಯವನ್ನು ಅವ್ರು ತಿಳ್ಕೋಬೇಕು ಮತ್ತು ಆ ಒಂದು ಅಪ್ರೋಚ್ ರೋಡ್ಗಳನ್ನು ಬಹಳಷ್ಟು ಬೇಗ ಮಾಡಬೇಕು ಅಂತೇಳಿ ಯಾಕಂದರೆ ಇದು ಹಳೆ ಬ್ರಿಡ್ಜ್ ಕೂಡ ಕೊಲ್ಯಾಪ್ಸ್ ಆಗ್ತಾ ಇದೆ ಅಧ್ಯಕ್ಷ ಹಾಗಾಗಿ ಅಲ್ಲಿ ಬರ್ತಕ್ಕಂಥ ಜನರಿಗೆ ಓಡಾಡೋದು ಕೂಡ ಕಷ್ಟ ಆಗ್ತದೆ ಹಾಗಾಗಿ ನಾನು ತಮ್ಮ ಮುಖಾಂತರ ಸಚಿವರಲ್ಲಿ ವಿನಂತಿಯನ್ನು ಮಾಡ್ಕೊತೇನೆ ಎಷ್ಟು ದಿವಸದ ಒಳಗಡೆ ಇದನ್ನ ಕ್ಲಿಯರ್ ಮಾಡ್ತೀರಾ ಮತ್ತು ಎಷ್ಟು ನನಗೊಂದು ಡೆಡ್ ಲೈನ್ ಕೊಟ್ರೆ ಅಷ್ಟರಲ್ಲಿ ಈ ಕಾಮಗಾರಿಗಳನ್ನ ಪೂರ್ತಿ ಮಾಡಿದ್ರೆ ನಮ್ಮ ಜನತೆಗೆ ಬಹಳಷ್ಟು ಒಳ್ಳೇದಾಗ್ತದೆ ಅಧ್ಯಕ್ಷ ಅದಕ್ಕೆ ಉತ್ತರ ಸಚಿವರು ಕೊಡಬೇಕು ಅಂತ ಹೇಳ್ತೇನೆ ಸನ್ಮಾನ ಅಧ್ಯಕ್ಷರೇ ಇದು ಬ್ರಿಜ್ ಅಂತೆ ಕಂಪ್ಲೀಟ್ ಆಗಿದೆ ಸೇತುವೆ ಈಗ ಅಪ್ರೋಚ್ ರೋಡ್ ಮಾತ್ರ ಸಮಸ್ಯೆ ಇದೆ ಮಳೆಗಾಲ ನಂತರ ಇಮಿಡಿಯೇಟ್ ನಾವು ಮಾಡಿಕೊಡ್ತೀವಿ ಮಳೆಗಾಲ ಮುಗಿದ ತಕ್ಷಣ